ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಟೆಂಪಲ್ ಸಿಟಿ ಆಫ್ ಇಂಡಿಯಾ ಎಂದು ಯಾವ ನಗರವನ್ನು ಕರೆಯುತ್ತಾರೆ? A Mumbai, B Chennai, C Bhuvaneshwari, D Delhi. ಸರಿಯಾದ ಉತ್ತರ ಆಪ್ಷನ್ ಸಿ ಭುವನೇಶ್ವರಿ. ಎರಡನೇ ಪ್ರಶ್ನೆ, ಸರ್ಕಾರಿ ಸಂಸ್ಥೆ ಬಿ ಎಸ್ ಎನ್ ಎಲ್ನಲ್ಲಿ ಎಸ್ ಎಂದರೇನು? ಎ ಸಮಾಚಾರ, ಬಿ ಸಂಚಾರ್, ಸಿ ಸಂಸ್ಥೆ, ಡಿ ಸರ್ವರ್. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸಂಚಾರ್. ಮೂರನೇ ಪ್ರಶ್ನೆ, ಸೌಂಡ್ ಯಾವ ರೂಪದಲ್ಲಿ ಪ್ರಯಾಣಿಸುತ್ತದೆ? ಎ ಅಲೆ ರೂಪದಲ್ಲಿ, B straight line, C circle, D ಇದ್ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಅಲೆ ರೂಪದಲ್ಲಿ. ನಾಲ್ಕನೇ ಪ್ರಶ್ನೆ, ವಾಷಿಂಗ್ ಮಷೀನನ್ನು ಯಾವ ದೇಶ ಕಂಡುಹಿಡಿಯಿತು? A France, B England, C Bhutan, D Germany. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಜರ್ಮನಿ ದೇಶ. ಐದನೇ ಪ್ರಶ್ನೆ, ಶ್ರೀಕೃಷ್ಣ ಅವತಾರ ಯಾವ ಯುಗಕ್ಕೆ ಸೇರಿದ್ದು? ಎ ತ್ರೇತಾಯುಗ, ಬಿ ಕೃತಯುಗ, ಸಿ ದ್ವಾಪರಯುಗ, ಡಿ ಕಲಿಯುಗ. ಸರಿಯಾದ ಉತ್ತರ ಆಪ್ಷನ್ ಸಿ ದ್ವಾಪರಯುಗ. ಆರನೇ ಪ್ರಶ್ನೆ, ಭಾರತದ ವಾರೆನ್ ಬಫೆಟ್ ಎಂದು ಯಾರನ್ನು ಕರೆಯುತ್ತಿದ್ದರು? A Radhakrishna Damani, B Ashish Dhawan, C Rakesh Jhunjhunwala, D Akash Bhansali. ಸರಿಯಾದ ಉತ್ತರ ಆಪ್ಷನ್ ಸಿ ರಾಕೇಶ್ ಜುಂಜುನ್ವಾಲಾ. ಏಳನೇ ಪ್ರಶ್ನೆ, ಮಹಾಭಾರತದ ಪ್ರಕಾರ ಮಾದ್ರಿಯ ಹಿರಿಯ ಮಗ ಯಾರು? ಎ ನಕುಲ, ಬಿ ಸಹದೇವ.
ಸರಿಯಾದ ಉತ್ತರ ಆಪ್ಷನ್ಸ್ ಎ ನಕುಲ. ಎಂಟನೇ ಪ್ರಶ್ನೆ, ವಾಸ್ಕೋಡಿ ಗಾಮ ಯಾವ ದೇಶಕ್ಕೆ ಸೇರಿದವನು? A Portugal, B England, C America, D France. ಸರಿಯಾದ ಉತ್ತರ ಆಪ್ಷನ್ಸ್ ಎ ಪೋರ್ಚುಗಲ್. ಒಂಬತ್ತನೇ ಪ್ರಶ್ನೆ, ಡರ್ಮಟೋಲಜಿ ಎನ್ನುವುದು ಶರೀರದ ಯಾವ ಭಾಗಕ್ಕೆ ಸಂಬಂಧಿಸಿದ ಶಾಸ್ತ್ರವಾಗಿದೆ? ಎ ಹೃದಯ, ಬಿ ಕಣ್ಣು, ಸಿ ಚರ್ಮ, ಡಿ ಕಿಡ್ನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮ. ಹತ್ತನೇ ಪ್ರಶ್ನೆ, ಸ್ನಾನ ಮಾಡಿ ಮೈ ಒರೆಸದಿದ್ದರೆ ಏನಾಗುತ್ತದೆ? ಎ ಬಿಳಿಯಾಗುತ್ತಾರೆ, ಬಿ ಕಪ್ಪಾಗುತ್ತಾರೆ, ಸಿ ದಪ್ಪಾಗುತ್ತಾರೆ, ಡಿ ತೆಳ್ಳಗಾಗುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕಪ್ಪಾಗುತ್ತಾರೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.